Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನಲವತ್ತೇಳರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ಬಗ್ಗೆ ಹೇಳಬೇಕಾ ಬೇಡವಾ? ಕೇಳಿ ತಡೆದುಕೊಳ್ಳುತ್ತಾಳಾ? ಎಷ್ಟೋ ಸಂದೇಹಗಳು ಅವನ ಮನಸ್ಸನ್ನು ಗೊಂದಲಕ್ಕೀಡು ಮಾಡುತ್ತಿದ್ದರೆ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಜೋರಾಗಿ ಉಸಿರನ್ನು ತೆಗೆದುಕೊಂಡು ಕಾಲ್ ಪಿಕ್ ಮಾಡಿದನು ಸಿದ್ಧಾರ್ಥ್. ಹಲೋ ಸಿದ್ದು, ಎಲ್ಲಿಯ ತನಕ ಬಂದ್ರಿ? ಹೊಳೆಯುತ್ತಿರುವ ಮುಖದಿಂದ ಸಾಕ್ಷಿ ಮಾತನಾಡುತ್ತಿದ್ದರೆ ಪಕ್ಕದಲ್ಲೇ ನಿಂತುಕೊಂಡು ಅವಳನ್ನೇ ಸಂತೋಷವಾಗಿ ನೋಡುತ್ತಿದ್ದಾರೆ ಚಂದ್ರಶೇಖರ್ ದಂಪತಿಗಳು. ಬರ್ತಾ ಇಲ್ಲ ಸಾಕ್ಷಿ ಎನ್ನುತ್ತಾ ಹೊರಗಡೆಗೆ ನಡೆದನು ಸಿದ್ಧಾರ್ಥ್. ಬರ್ತಿಲ್ವಾ? ಸ್ಟಾರ್ಟ್ ಆದ್ವಿ ಅಂತ ಹೇಳಿದ್ರಿ ಅಲ್ವಾ? ಸಂದೇಹದಿಂದ ಕೇಳಿದಳು ಸಾಕ್ಷಿ. ಸ್ಟಾರ್ಟ್ ಆದ್ವಿ, ಆದರೆ ಆದರೆ ವಿಜಯ್ ಬಗ್ಗೆ ಹೇಳುವ ಧೈರ್ಯ ಮಾಡಲಿಲ್ಲ ಸಿದ್ಧಾರ್ಥ್. ಇಂಪಾರ್ಟೆಂಟ್ ವರ್ಕ್ ಇದ್ರೆ ಇಲ್ಲೇ ಇದ್ದು ಬಿಟ್ಟೆವು ಸಾಕ್ಷಿ. ಎಷ್ಟು ದಿನಗಳು ಹಿಡಿಯುತ್ತೋ, ಯಾವಾಗ ಬರ್ತೀನೋ ಗೊತ್ತಿಲ್ಲ. ಸಿದ್ಧಾರ್ಥ್ ಮಾತುಗಳಿಗೆ ಸಾಕ್ಷಿ ಮುಖ ಡಲ್ ಆಗ್ಬಿಡ್ತು. ಏಳೆ? ಪಕ್ಕದಲ್ಲಿ ನಿಂತುಕೊಂಡಿರುವ ಸುಶೀಲಾ ಸನ್ನೆ ಮಾಡುತ್ತಿದ್ದರೆ, ನಿಮ್ಮ ಹತ್ತಿರ ಒಂದು ವಿಷಯ ಹೇಳಬೇಕು ಅಂತ ಫೋನ್ ಮಾಡಿದೆ, ಬ್ಯುಸಿಯಾಗಿ ಇದ್ದೀರಾ? ಇಲ್ಲ ಸಾಕ್ಷಿ, ಹೇಳು. ಅದು ಅದು ನಿಮಗೆ ಡ್ಯಾಡಿಯಾಗಿ ಪ್ರಮೋಷನ್ ಬಂದ್ಬಿಟ್ಟಿದೆ, ನಾಚಿಕೆ ಪಡುತ್ತಾ ಸಂತೋಷದಿಂದ ಹೇಳಿದಳು ಸಾಕ್ಷಿ. ವಿಜಯ್ ಆಲೋಚನೆಗಳಲ್ಲಿ ಮುಳುಗಿ ಹೋದ ಸಿದ್ಧಾರ್ಥ್ ಸಾಕ್ಷಿ ಏನು ಹೇಳಿದಳು ಅಂತ ಕೆಲವು ಕ್ಷಣಗಳ ತನಕ ಗೊತ್ತಾಗಲಿಲ್ಲ. ಏನು ಹೇಳ್ತಿದ್ದೀಯ ಸಾಕ್ಷಿ? ನೀನು ಹೇಳ್ತಿರೋದು ನಿಜಾನಾ? ಹಾ, ನೀವು ಡ್ಯಾಡಿ ಆಗ್ತಿದ್ದೀರಾ. ಆ ಮಾತುಗಳು ಕೇಳಿದ ಸಿದ್ಧಾರ್ಥ್ ಹೃದಯ ವರ್ಣಿಸಲಾಗದ ಒಂದು ವಿಚಿತ್ರ ಭಾವನೆಗಳಿಂದ ಮಿಡಿಯುತ್ತಿದೆ. ಅದು ಎಷ್ಟೋ ಹ್ಯಾಪಿ ನ್ಯೂಸ್ ಆದರೂ ಆ ಸಂತೋಷವನ್ನು ಮನಸ್ಫೂರ್ತಿಯಾಗಿ ಫೀಲ್ ಆಗುವ ಪರಿಸ್ಥಿತಿಗಳಲ್ಲಿ ಇಲ್ಲ ಅವನು. ಒಂದು ಜೀವ ಹುಟ್ಟುತ್ತಿದೆ ಅಂತ ಸಂತೋಷ ಪಡಬೇಕಾ, ಅಥವಾ ಮತ್ತೊಂದು ಜೀವ ಉಸಿರು ನಿಂತೋಗುವ ಪರಿಸ್ಥಿತಿಯಲ್ಲಿ ಇದೆ ಅಂತ ದುಃಖ ಪಡಬೇಕಾ? ಅವನ ಮನಸ್ಸೆಲ್ಲ ಕಹಿಯಾಗಿ ಅನ್ನಿಸಿತು. ನಮ್ಮ ಲೈಫ್ ಸಂತೋಷವಾಗಿ ಇರುವುದಕ್ಕೆ ಕಾರಣವಾದ ವಿಜಯ್ ಇಲ್ಲಿ ಪ್ರಾಣಗಳ ಜೊತೆ ಹೋರಾಡುತ್ತಿದ್ದಾನೆ ಸಾಕ್ಷಿ. ಆ ವಿಷಯ ನಿನಗೆ ಹೇಗೆ ಹೇಳಬೇಕು ಅಂತ ಅರ್ಥವಾಗುತ್ತಿಲ್ಲ. ಹೇಳದಿದ್ದರೆ ನೀನು ನನ್ನನ್ನು ಬೈದುಕೊಳ್ಳಬಹುದು. ಬಟ್ ಈಗ ನೀನು ಇರುವ ಪರಿಸ್ಥಿತಿಗಳಲ್ಲಿ I can't tell anything. ಆಲೋಚನೆಗಳಿಂದ ಸತಮತವಾಗುತ್ತಿರುವ ಸಿದ್ಧಾರ್ಥ್, ಹಲೋ ಸಿದ್ದು, ಸಾಕ್ಷಿ ಕೂಗಿಗೆ ಈ ಲೋಕದೊಳಕ್ಕೆ ಬಂದು ಕಣ್ಣುಗಳಲ್ಲಿ ತುಂಬಿಕೊಂಡಿರುವ ಕಣ್ಣೀರನ್ನು ಒರೆಸಿಕೊಂಡು, ಹಾಂ Sakshi, thank you thank you so much. But ಈ ಹ್ಯಾಪಿ ಮೂಮೆಂಟ್ ಶೇರ್ ಮಾಡಿಕೊಳ್ಳುವುದಕ್ಕೆ ನಾನು ನಿನ್ನ ಪಕ್ಕದಲ್ಲಿ ಇರಲು ಆಗಲಿಲ್ಲ. I am sorry ಎಂದನು. It's okay Siddu, I can understand. ನಿಮ್ಮ ಗಂಟಲೇನು ಆ ಥರ ಇದೆ, ಕೋಲ್ಡ್ ಆಗೈತಾ ಎಂದು ಕೇಳಿದಳು ಆಂದೋಲನದಿಂದ. ಹಾಂ ಸಾಕ್ಷಿ, ವಾಟರ್ ಚೇಂಜಿಂದ ಆಗಿದೆ, ಟ್ಯಾಬ್ಲೆಟ್ಸ್ ಹಾಕಿಕೊಂಡೆ, ಕಡಿಮೆಯಾಗ್ಬಿಡುತ್ತೆ ಎಂದು ಸುಳ್ಳು ಹೇಳಿಬಿಟ್ಟನು. ಆ ಗಂಟಲಲ್ಲಿ ಬದಲಾವಣೆ ಕೋಲ್ಡಿಂದ ಅಲ್ಲ, ದುಃಖದಿಂದ ಹತ್ತಿರುವುದರಿಂದ ಆಗಿದೆ ಎನ್ನುವ ವಿಷಯ ಗೊತ್ತಿಲ್ಲದ ಸಾಕ್ಷಿ, ಹಾಂ ಸರಿ ಸಿದ್ದು, ಎಲ್ ತುಷಾರು, ನಿನಗೋಸ್ಕರ ಕಾಯುತ್ತಿರುತ್ತೇನೆ ಎಂದಳು. ಇಲ್ಲಿ ವರ್ಕ್ ಮುಗಿದ ತಕ್ಷಣ ಬಂದ್ಬಿಡ್ತೀನಿ, ಎಲ್ತು ಹುಷಾರಾಗಿ ನೋಡ್ಕೊ, ಆಫೀಸಿಗೆ ಹೋಗುವುದು ನಿಲ್ಲಿಸಿಬಿಡು.
ಈಗಲೇ ಯಾಕೆ ಸಿದ್ದು, ನನಗೆ ತೊಂದರೆ ಅನಿಸಿದಾಗ ಬಿಟ್ಬಿಡ್ತೀನಿ. ಸಾಕ್ಷಿ ಮಾತುಗಳಿಗೆ ಬಿಟ್ಬಿಡು ಅಂತ ಹೇಳ್ತಿದ್ದೀನಿ ಅಲ್ವಾ? ನೀನು ಯಾವುದೇ ರೀತಿಯ ಸ್ಟ್ರೆಸ್ ತೆಗೆದುಕೊಳ್ಳುವುದು ನನಗೆ ಇಷ್ಟ ಇಲ್ಲ. ಜಸ್ಟ್ ಎಂಜಾಯ್ your pregnancy ಎಂದನು ಸಿದ್ಧಾರ್ಥ್. ಹಾಂ ಸರಿ ಸಿದ್ದು ಎಂದಳು ಅವನ ಪ್ರೀತಿಗೆ ಸಂಭ್ರಮ ಪಡುತ್ತಾ. ಸರಿ ಸಾಕ್ಷಿ, ನಾನು ಮತ್ತೆ ಕಾಲ್ ಮಾಡ್ತೀನಿ, ಬಾಯ್ ಬಾಯ್ ಸಿದ್ದು ಎನ್ನುತ್ತಿದ್ದರೆ, ಸಾಕ್ಷಿ ಫೋನ್ ಕೊಡಿಲ್ಲಿ, ನಾನು ಅಳಿಯಂದಿರ ಜೊತೆ ಮಾತನಾಡುತ್ತೇನೆ ಎಂದು ಫೋನ್ ತೆಗೆದುಕೊಂಡರು ಚಂದ್ರಶೇಖರ್ ಅವರು. ಕಂಗ್ರಾಟ್ಸ್ ಅಳಿಯಂದ್ರೆ, ಚಂದ್ರಶೇಖರ್ ಅವರು ಸಂತೋಷದಿಂದ ಹೇಳಿದರೆ, thanks ಮಾವ ಎಂದನು ಸಿದ್ಧಾರ್ಥ್. ಸುಶೀಲಾ ಸಹ ಮಾತನಾಡಿ ಸಾಕ್ಷಿಗೆ ಕೊಟ್ಟರೆ, ಬಾಯ್ ಸಾಕ್ಷಿ, ಟೇಕ್ ಕೇರ್ ಎಂದು ಫೋನ್ ಇಟ್ಟು ಮನಸ್ಸೆಲ್ಲ ಗೊಂದಲಮಯವಾಗಿದ್ದರೆ ತಲೆ ಹಿಡಿದುಕೊಂಡನು ಸಿದ್ಧಾರ್ಥ್. ಸಿದ್ಧಾರ್ಥ್ ಎಷ್ಟು ನಟಿಸಿದರೂ ಅವನ ಮಾತುಗಳಲ್ಲಿ ಬದಲಾವಣೆ ಗಮನಿಸಿದಳು ಸಾಕ್ಷಿ. ಆ ಬದಲಾವಣೆ ವರ್ಕ್ ಸ್ಟ್ರೆಸ್ನಿಂದನಾ ಅಥವಾ ಇನ್ನೇನಾದರೂ ಎಂದು ಆಲೋಚನೆ ಮಾಡುತ್ತಿದ್ದರೆ ಹೊರಗಡೆ ಕಾರ್ ಸೌಂಡ್ ಕೇಳಿಸಿ, ಸಾಕ್ಷಿ ನಿಮ್ಮ ಅತ್ತೆಯ ಮನೆಯವರು ಬಂದ್ರು ಕಣೆ ಎಂದು ಸುಶೀಲಾ ಹೊರಗಡೆಗೆ ಓಡಿದರೆ ಆಲೋಚನೆಗಳಿಂದ ಎಚ್ಚೆತ್ತು ಹೊರಗಡೆಗೆ ಬಂದಳು ಸಾಕ್ಷಿ. ಅತ್ತಿಗೆ ಕಂಗ್ರಾಟ್ಸ್ ಓಡಿ ಬಂದು ಸಾಕ್ಷಿಯನ್ನು ಹಗ್ ಮಾಡಿಕೊಂಡಳು Nithya. Thank you thank you so much ನನಗೆ ಸೋದರತ್ತಿಯಾಗಿ ಪ್ರಮೋಷನ್ ಕೊಟ್ಟಿದ್ದಕ್ಕೆ. ಸಂತೋಷದಿಂದ ಸಾಕ್ಷಿ ಕೆನ್ನೆಯ ಮೇಲೆ ಕಿಸ್ ಕೊಟ್ಟಳು. Thank you ನಿತ್ಯ ಎಂದಳು ಸಾಕ್ಷಿ ನಗುತ್ತಾ. ಕೃಷ್ಣಪ್ರಸಾದ್ರವರು ರಮೇಶ್ ಒಳಗಡೆಗೆ ಬಂದರೆ ಅವರ ಪಾದಗಳಿಗೆ ನಮಸ್ಕಾರ ಮಾಡಿದ ಸಾಕ್ಷಿಗೆ ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡಿ ಆತ್ಮೀಯತೆಯಿಂದ ತಲೆಯನ್ನು ಸವರಿದರು ಕೃಷ್ಣಪ್ರಸಾದ್ರವರು. ಕಂಗ್ರಾಟ್ಸ್ ಸಾಕ್ಷಿ. ಪ್ರೀತಿಯಿಂದ ಸಾಕ್ಷಿಯನ್ನು ಹಗ್ ಮಾಡಿಕೊಂಡು ಅವಳ ಹಣೆಗೆ ಮುತ್ತನ್ನು ಕೊಟ್ಟಳು ಸುಶೀಲಾ. ಸಾಕ್ಷಿಗೆ ಸಂತೋಷದಿಂದ ವಿಶ್ ಮಾಡಿ ಸ್ವೀಟ್ ತಿನ್ನಿಸಿದನು ರಿತ್ವಿಕ್. ಎಲ್ಲರ ಸಂತೋಷದಿಂದ ಕೋಲಾಹಲವಾಗಿ ಬದಲಾಯಿತು ಮನೆಯೆಲ್ಲ. ಅಕ್ಕ ಸೂಪರ್, ಕಂಗ್ರಾಟ್ಸ್. ಸಂತೋಷದಿಂದ ಸುಮಿತ್ರಾಳನ್ನು ಹಿಡಿದುಕೊಂಡು ಗಿರಿಗಿರ ಎಂದು ತಿರುಗಿಸಿಬಿಟ್ಟಳು ಜಯಂತಿ. ಕಂಗ್ರಾಟ್ಸ್ ಏನಕ್ಕೆ ಎಂದು ಕೇಳಿದಳು ಸುಮಿತ್ರಾ ಸಂದೇಹದಿಂದ ನೋಡುತ್ತಾ. ನೀನು ಅಜ್ಜಿ ಆಗ್ತಿದೀಯಾ, ಸಾಕ್ಷಿ ತಾಯಿ ಆಗುತ್ತಿದ್ದಾಳೆ ಎಂದು ಹೇಳಿದ ತಕ್ಷಣ ಸುಮಿತ್ರಾ ತುಟಿಗಳ ಮೇಲೆ ಕೆಲವು ಕ್ಷಣಗಳ ಕಾಲ ಸಣ್ಣ ನಗು ಹರಡಿತು. ಮತ್ತೆ ತಕ್ಷಣ ಮುಖವನ್ನು ಗಂಭೀರವಾಗಿ ಇಟ್ಟು ತನಗೇನೂ ಇಡಿಸದಂತೆ ಹೋಗಿ ಸೋಫಾದ ಮೇಲೆ ಕುಳಿತುಕೊಂಡಳು. ಆ ನಗು ಜಯಂತಿ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲಿಲ್ಲ. ಅಕ್ಕ, ನಾನು ಆದ್ಯ ಸಾಕ್ಷಿ ಹತ್ತಿರಕ್ಕೆ ಹೋಗ್ತಾ ಇದ್ದೀವಿ, ನೀನು ಬರ್ತೀಯಾ ಎಂದು ಕೇಳಿದಳು ಜಯಂತಿ. ನೀವು ಹೋದರೆ ಹೋಗಿ, ನಾನು ಎಲ್ಲಿಗೂ ಬರುವುದಿಲ್ಲ ಎಂದು ಸುಮಿತ್ರಾ ರೆಕ್ಲೆಸ್ ಆಗಿ ಕೊಟ್ಟ ರಿಪ್ಲೈಗೆ ಸಣ್ಣಗೆ ನಿಟ್ಟುಸಿರು ಬಿಟ್ಟು, ಸರಿ ನಿನ್ನಿಷ್ಟ, ನಾವು ಹೊರಡುತ್ತಿದ್ದೇವೆ ಎಂದು ಆದ್ಯಳನ್ನು ಮಗುವನ್ನು ಕರೆದುಕೊಂಡು ಸಾಕ್ಷಿ ಹತ್ತಿರಕ್ಕೆ ಸ್ಟಾರ್ಟ್ ಆದಳು ಜಯಂತಿ. ಅವರು ಹೊರಟ ತಕ್ಷಣ ಸಂತೋಷದಿಂದ ದೇವರ ಮನೆಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಸಿದ್ಧಾರ್ಥ್ಗೆ ವಾರಸುದಾರ ಬರ್ತಿದ್ದಾನೆ ಎಂದು ಸುಮಿತ್ರಾ ಮನಸ್ಸಿಗೆ ಸಂತೋಷವಾಗಿದ್ದರೂ ಸಾಕ್ಷಿ ಹತ್ತಿರಕ್ಕೆ ಹೋಗುವುದಕ್ಕೆ ತನ್ನ ಈಗೋ ಅಡ್ಡ ಬರ್ತಿದೆ. ಸ್ವಲ್ಪ ಸಮಯಕ್ಕೆ ಸಾಕ್ಷಿ ಮನೆಗೆ ತಲುಪಿದರು ಜಯಂತಿ ಆದ್ಯ.
ನಿಮ್ಮ ಅತ್ತೆ ಆಟವನ್ನು ಕಟ್ಟಿಸುವುದಕ್ಕೆ ಶೀಘ್ರದಲ್ಲೇ ಜೂನಿಯರ್ ಸಿದ್ಧಾರ್ಥ್ ಬರ್ತಿದ್ದಾನೆ ಅನ್ನ ಮಾತು. ತುಂಬ ಸಂತೋಷ ಎನ್ನುತ್ತಾ ಸಾಕ್ಷಿಯನ್ನು ಹಗ್ ಮಾಡಿಕೊಂಡಳು ಜಯಂತಿ. ನಿಮ್ಮ ಅತ್ತೆಯ ಹೊಟ್ಟೆಯಲ್ಲಿ ಒಂದು ಚಿಕ್ಕ ಪಾಪು ಇದೆಯಂತೆ, ಕಂಗ್ರಾಟ್ಸ್ ಹೇಳು ಎನ್ನುತ್ತಾ ಚಿಕ್ಕ ಮಗುವಿನ ಕೈಯನ್ನು ಸಾಕ್ಷಿ ಕೈಗೆ ಕೊಟ್ಟರೆ, thank you ಚಿನ್ನು ಎನ್ನುತ್ತಾ ಆ ಮಗುವನ್ನು ಎತ್ತುಕೊಂಡು ಕಿಸ್ ಕೊಟ್ಟಳು ಸಾಕ್ಷಿ. ಕಂಗ್ರಾಟ್ಸ್ ಅತ್ತಿಗೆ, I am so happy for you ಎಂದು ಹೇಳಿದ ಹಾದ್ಯಾಗೆ thank you ಎಂದು ಉತ್ತರ ಕೊಟ್ಟಳು ಸಾಕ್ಷಿ. ಎಲ್ಲರೂ ಬಂದಿದ್ದಕ್ಕೆ ಸಂತೋಷವಾಗಿದ್ದರೂ ಎಲ್ಲರಲ್ಲಿ ಸುಮಿತ್ರಾ ಇಲ್ಲದೆ ಇದ್ದಿದ್ದರಿಂದ ಅವಳಿಗೆ ತುಂಬಾ ದುಃಖ ಅನ್ನಿಸಿತು. ಲೋ, ವಿಜಯ್ಗೆ ಪ್ರಜ್ಞೆ ಬಂತು ಕಣೋ. ಸುದೀಪ್ ಹೊರಗಡೆಗೆ ಬಂದು ಕೂಗಿದರೆ ಓಡುತ್ತಾ ಒಳಗಡೆಗೆ ಹೋದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಸುದೀಪ್ನನ್ನು ಅಲ್ಲಿ ಸ್ವಲ್ಪನೂ ಊಹಿಸದ ವಿಜಯ್ ಶಾಕಿಂಗ್ ಆಗಿ ಕಿರಣ್ ಕಡೆ ನೋಡಿದನು. It's okay ಅನ್ನುವ ಥರ ಕಣ್ಣುಗಳಿಂದಲೇ ಸನ್ನೆ ಮಾಡಿದನು ಕಿರಣ್. ಲೋ ವಿಜಯ್, ವಿಜಯ್ನನ್ನು ಅಪ್ಪಿಕೊಂಡು ಎಮೋಷನಲ್ ಆದನು ಸಿದ್ಧಾರ್ಥ್. ನಿನ್ನನ್ನು ಈ ರೀತಿ ಪರಿಸ್ಥಿತಿಗಳಲ್ಲಿ ನೋಡಬೇಕಾಗಿ ಬರುತ್ತದೆ ಅಂತ ನಾನು ಕನಸಿನಲ್ಲಿಯೂ ಸಹ ಊಹಿಸಲಿಲ್ಲ ಕಣೋ. ಯಾಕೋ ನಮಗೆ ತಿಳಿಸಲಿಲ್ಲ? ಯಾವ ವಿಷಯವನ್ನಾದರೂ ಆಗಲಿ ನಮ್ಮ ಜೊತೆ ಶೇರ್ ಮಾಡಿಕೊಳ್ಳುತ್ತಿದ್ದೆ ಅಲ್ವಾ? ಮತ್ತೆ ಇಷ್ಟು ದೊಡ್ಡ ವಿಷಯವನ್ನು ಯಾಕೆ ಮುಚ್ಚಿಟ್ಟೆ? ನಿನ್ನ ದುಃಖವನ್ನು ಹಂಚಿಕೊಳ್ಳುವ ಅರ್ಹತೆ ನಮಗೆ ಇಲ್ವಾ ಎಂದನು. ವಿಜಯ್ ನಿಶಕ್ತಿಯಿಂದ ನೋಡುತ್ತಾ, ಎಷ್ಟು ದಿನ ಆಯಿತು ಕಣೋ ನಿನ್ನನ್ನು ನೋಡಿ, ಹೇಗಿದ್ದೀಯೋ, ಸಾಕ್ಷಿ ಹೇಗಿದ್ದಾಳೆ ಎಂದು ಕೇಳಲು ಹೋಗಿ ಸುಮ್ಮನಾಗಿ ಬಿಟ್ಟನು. ಚೆನ್ನಾಗಿದ್ದೀನಿ, ಸಾಕ್ಷಿ ಸಹ ಚೆನ್ನಾಗಿದ್ದಾಳೆ ಎಂದನು ಸಿದ್ಧಾರ್ಥ್ ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಬಾಡಿ ಹೋದ ವಿಜಯ್ ತುಟಿಗಳ ಮೇಲೆ ಸಮಾಧಾನದ ನಗು ಮೂಡಿತು. ಅಪ್ಪ ಅಮ್ಮ ಹೇಗಿದ್ದಾರೆ? ನಾನು ವಾಪಸ್ ಬರಲಿಲ್ಲ ಅಂತ ಅವರು ಚಿಂತಾಕ್ರಾಂತರಾಗಿರುತ್ತಾರೆ ಅಲ್ವಾ? ಪಾಪ, ಈ ವಯಸ್ಸಲ್ಲಿ ಅವರು ಪಡಬೇಕಾಗಿರುವ ಕ್ಷೋಭೆ ಅಲ್ಲ ಅದು. ಆದರೆ ಏನು ಮಾಡಲಾಗುತ್ತದೆ? ನಿಶಕ್ತಿಯಿಂದ ಮಧ್ಯ ಮಧ್ಯದಲ್ಲಿ ಕೆಮ್ಮುತ್ತಾ ಮಾತನಾಡುತ್ತಿರುವ ವಿಜಯ್ನನ್ನು ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಾ, ವಿಜಯ್, ನಿನಗೆ ಏನೂ ಆಗುವುದಿಲ್ಲ, ನೀನು ಆದಷ್ಟು ಬೇಗ ನಾರ್ಮಲ್ ಆಗ್ತೀಯ, ಅಪ್ಪ ಅಮ್ಮನ ಜೊತೆ ಹ್ಯಾಪಿಯಾಗಿ ಇರ್ತೀಯ, you deserve happy life ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ವಿಜಯ್ ವಿರಕ್ತಿಯಾಗಿ ನಕ್ಕು, ಸಿದ್ದು, ನನಗೂ ಎಲ್ಲರಂತೆ ಒಳ್ಳೆ ಲೈಫ್ ಲೀಡ್ ಮಾಡಬೇಕು ಅಂತ ಇದೆ, ಆದರೆ ನನಗೆ ಆ ಅದೃಷ್ಟ ಇಲ್ಲ ಕಣೋ. ನೋಡು ಯಾವ ರೀತಿ ಆಗಿದ್ದೀನಿ, ಏಲಿಯನ್ ಥರ ಇದ್ದೀನಿ. ಚಿಕ್ಕ ಮಕ್ಕಳು ನನ್ನನ್ನು ನೋಡಿ ಭಯಪಡುತ್ತಾರೆ. ಇನ್ಫ್ಯಾಕ್ಟ್ ನನ್ನ ಮೇಲೆ ನನಗೆ ಅಸಹ್ಯವಾಗುತ್ತಿದೆ. ಇದೇ ಪೇನ್ಫುಲ್ ಅಂದರೆ ಇನ್ನು ನನ್ನ ಟ್ರೀಟ್ಮೆಂಟ್ ಇದೆಯೇ, ವೆರಿ ಪೇನ್ಫುಲ್. ಅವನ ಸಹಾಯವಿಲ್ಲದೆ ತಿನ್ನಲಾರೇನು, ನಡೆಯಲಾರೇನು. ಅವನ ಮೇಲೆಯೇ ಪೂರ್ತಿಯಾಗಿ ಡಿಪೆಂಡ್ ಆಗೋಗಿದ್ದೀನಿ. ಆಗಾಗ ಅನ್ನಿಸುತ್ತದೆ, ಇದೆಲ್ಲ ಅವಶ್ಯಕತೆನಾ, ಒಂದೇ ಬಾರಿ ಸತ್ತರೆ ಮುಗಿಯುತ್ತೆ ಅಲ್ವಾ ಅಂತ. ಅವನನ್ನು ಕೇಳದೆ ಸಹ ಯಾವುದೋ ಒಂದು ಇಂಜೆಕ್ಷನ್ ಕೊಟ್ಟು ಸಾಯಿಸಿಬಿಡು ಅಂತ ನನ್ನ ಮಾತು ಕೇಳಿದ್ರೆ ಅಲ್ವಾ?
ಜೀವವಿಲ್ಲದ ನಗುವಿನೊಂದಿಗೆ ಕಿರಣ್ ಕಡೆ ನೋಡಿದನು. ಕಿರಣ್ ಕಣ್ಣುಗಳಿಂದ ಕಣ್ಣೀರು ಪಟಪಟ ಎಂದು ಸೋರಿದವು. ಬಟ್ ಅಪ್ಪ ಅಮ್ಮ ನೆನಪು ಬಂದರೆ ಬದುಕಬೇಕು ಎನ್ನುವ ಆಸೆ ಚಿಗುರಿಸುತ್ತದೆ. ನನ್ನ ಆಸೆ ಈಡೇರುತ್ತದೋ ಇಲ್ವೋ ಆ ದೇವರಿಗೆ ಗೊತ್ತಾಗಬೇಕು. ವಿಜಯ್ ಹೇಳುತ್ತಿದ್ದರೆ ಅಳುತ್ತಾ ಅವನನ್ನು ಹಗ್ ಮಾಡಿಕೊಂಡನು ಸುದೀಪ್. ನಿನಗೆ ಏನೂ ಆಗುವುದಿಲ್ಲ ಕಣ, ಏನಾದರೂ ಮಾಡಿ ನಾವು ನಿನ್ನನ್ನು ಬದುಕಿಸಿಕೊಳ್ಳುತ್ತೇವೆ. ನೀನು ಮತ್ತೆ ಮೊದಲಿನಂತೆ ಹ್ಯಾಂಡ್ಸಮ್ ಆಗೇ ಆಗ್ತೀಯ. ಮದುವೆ ಮಾಡಿಕೊಂಡು ನಿನ್ನಂತಹ ಕ್ಯೂಟ್ ಕಿಡ್ಸ್ಗೆ ತಂದೆ ಆಗ್ತೀಯ. You deserve all this ಎಂದನು ಸುದೀಪ್ ವಿಜಯ್ ಬೆನ್ನನ್ನು ಸವರುತ್ತಾ. ಸರ್, ಪೇಷಂಟ್ ಸುತ್ತಲೂ ಅಷ್ಟು ಜನ ಇರಬೇಡಿ, ಗಾಳಿ ಬೀಸುವುದಿಲ್ಲ, ಅವರಿಗೆ ರೆಸ್ಟ್ ಅವಶ್ಯಕತೆ ಇದೆ ಎನ್ನುತ್ತಾ ಕಿರಣ್ ಕೈಗೆ ರಾಗಿ ಅಂಬಲಿಯನ್ನು ಕೊಟ್ಟಳು ನರ್ಸ್. ಸರ್, ಬೇಗ ಕುಡಿಸಿ ಮಲಗಿಸಿ, ನಾನು ಬಂದು ಸಲೈನ್ ಹಾಕುತ್ತೇನೆ ಎಂದು ಹೇಳಿ ಹೊರಗಡೆಗೆ ಹೊರಟು ಹೋದಳು. ಇವನನ್ನು ನೋಡಿಕೊಳ್ಳುವ ನರ್ಸ್ ಇವನಿಗೆ ಬೇಕಾಗಿರೋ ಫುಡ್ ಎಲ್ಲ ತಾನೇ ಪ್ರಿಪೇರ್ ಮಾಡಿ ತೆಗೆದುಕೊಂಡು ಬರುತ್ತಾಳೆ ಎಂದನು ಕಿರಣ್ ವಿಜಯ್ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ. ಹೌದಾ, she is so kind hearted ಎಂದನು ಸಿದ್ಧಾರ್ಥ್. ವಿಜಯ್, ಅಂಬಲಿ ಕುಡಿದು ರೆಸ್ಟ್ ತೆಗೆದುಕೋ, ಬಾಯ್, ಸಿ you tomorrow ಎಂದು ಹೇಳಿ ಸಿದ್ಧಾರ್ಥ್ರವರಿಗೆ ಬಾಯ್ ಹೇಳಿ ರಾಹುಲ್ ಹೊರಗಡೆಗೆ ನಡೆದರೆ ಭಾರವಾದ ಹೃದಯದೊಂದಿಗೆ ಅವನನ್ನು ಫಾಲೋ ಆದಳು ಪ್ರಿಯಾ. ವಿಜಯ್ಗೆ ಅಂಬಲಿಯನ್ನು ಕುಡಿಸಿ ಮಲಗಿಸಿ ಹೊರಗಡೆ ನಿಂತುಕೊಂಡಿದ್ದಾರೆ ಮೂರು ಜನ. ಮೂರು ದಿನಗಳ ಹಿಂದೆಯೇ ಸರ್ಜರಿಯಾಗಿದೆ. Ten days radiations and chemotherapy ಇರುತ್ತದೆ. ಒನ್ ವೀಕ್ ನಂತರ ಇವನನ್ನು ಫ್ಲ್ಯಾಟ್ಗೆ ಕರೆದುಕೊಂಡು ಹೋಗಬಹುದು. ಇವನ ಲೈಫ್ ನೆಕ್ಸ್ಟ್ ಸರ್ಜರಿ ಮೇಲೆಯೇ ಡಿಪೆಂಡ್ ಆಗಿದೆ. ಏನು ನಡೆಯುತ್ತದೋ ಏನೋ. ಭಾರವಾಗಿ ನಿಟ್ಟುಸಿರು ಬಿಟ್ಟನು Kiran. Let's hope for the best ದುಃಖದಿಂದ ಹೇಳಿದನು ಸಿದ್ಧಾರ್ಥ್. ಸಿದ್ದು, ಸುದೀಪ್ ನೀನು ಬೆಂಗಳೂರಿಗೆ ಹೊರಡಿ, ಇವನನ್ನು ನೋಡಿಕೊಳ್ಳುವುದಕ್ಕೆ ನಾನು ಇದ್ದೀನಿ ಅಲ್ವಾ ಎಂದನು ಕಿರಣ್. ಇಲ್ಲ ಕಣ, ನಾನು ನಿನ್ನ ಜೊತೆಯಲ್ಲೇ ಇರ್ತೀನಿ. ಇಷ್ಟು ದಿನ ಒಂಟಿಯಾಗಿ ಇದ್ದು ನೋಡಿಕೊಂಡಿದ್ದೀಯ, ಅವನ ಜೊತೆ ನೀನು ಸಹ ತುಂಬ ಪೇಯ್ನ್ ಅನುಭವಿಸಿದ್ದೀಯ. Let me share your pain and responsibility. ಈ ರೀತಿ ಪರಿಸ್ಥಿತಿಗಳಲ್ಲಿ ಅವನನ್ನು ಬಿಟ್ಟು ನಾನು ಸಹ ಹೋಗಲಾರೆನು. ಸುದೀಪ್, ನೀನು ಹೋಗು. ಶುಭ ಡೆಲಿವರಿ ಡೇಟ್ ಹತ್ತಿರ ಬರ್ತಿದೆ ಅಲ್ವಾ? ಆದರೆ ಸಿದ್ದು, ಅದೂ ಇಲ್ಲ ಏನೂ ಇಲ್ಲ. ಈ ಟೈಮಲ್ಲಿ ನೀನು ಶುಭ ಪಕ್ಕದಲ್ಲಿ ಇರುವುದು ತುಂಬ ಅವಶ್ಯಕ. ಮಾರ್ನಿಂಗ್ ಫ್ಲೈಟ್ ಬುಕ್ ಮಾಡ್ತಿದ್ದೀನಿ, ನೀನು ಹೋಗ್ತಿದೀಯಾ ಅಷ್ಟೆ. ಸಿದ್ಧಾರ್ಥ್ ಮಾತುಗಳಿಗೆ ಸರಿ ಎನ್ನುವ ಥರ ತಲೆಯಾಡಿಸಿದನು ಸುದೀಪ್. ಮರುದಿನ ಸುದೀಪ್ ಬೆಂಗಳೂರಿಗೆ ಹೊರಟರೆ ಸಿದ್ಧಾರ್ಥ್ ಕಿರಣ್ ವಿಜಯ್ ಜೊತೆ ಟೈಮ್ ಸ್ಪೆಂಡ್ ಮಾಡುತ್ತಾ ಅವನನ್ನು ಪಾಸಿಟಿವ್ ಆಗಿ ಇರಿಸಲು ಪ್ರಯತ್ನ ಮಾಡುತ್ತಿದ್ದಾರೆ. ಆಫೀಸ್ ವರ್ಕನ್ನು ಫೋನುಗಳಿಂದಲೇ ಮ್ಯಾನೇಜ್ ಮಾಡುತ್ತಾ ಮಧ್ಯ ಮಧ್ಯದಲ್ಲಿ ಸಾಕ್ಷ್ಯ ಜೊತೆ ಮಾತನಾಡುತ್ತಾ ಎಲ್ಲ ವಿಧಗಳಲ್ಲಿ ಬ್ಯಾಲೆನ್ಸ್ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಯಾವಾಗಲೂ ತನ್ನ ಜೊತೆ ತುಂಟತನದಿಂದ ನಗುತ್ತಾ ಮಾತನಾಡುತ್ತಿರುವ ಸಿದ್ಧಾರ್ಥ್ ನಾರ್ಮಲ್ ಆಗಿ ಮಾತನಾಡುತ್ತಿದ್ದರೆ ಅವನಲ್ಲಿ ಬಂದ ಬದಲಾವಣೆ ಸಾಕ್ಷಿಗೆ ಗೊತ್ತಾಗುತ್ತಿದ್ದರೂ ವರ್ಕ್ ಸ್ಟ್ರೆಸ್ನಿಂದ ಇರಬಹುದು ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಳ್ಳುತ್ತಿದ್ದಾಳೆ. ಇದೇ ರೀತಿ ಒಂದು ವಾರ ಕಳೆಯಿತು.
ಕೀಮೋ ಅಂಡ್ ರೇಡಿಯೇಷನ್ ಥೆರಪಿ ಮಾಡಿದ ನಂತರ ವಿಜಯ್ನನ್ನು ಕರೆದುಕೊಂಡು ಫ್ಲಾಟ್ಗೆ ಹೋದರು ಸಿದ್ಧಾರ್ಥ್ ಕಿರಣ್. ಕೃಷ್ಣ ಪ್ರಸಾದ್ರವರಿಂದ ಕಾಲ್ ಬಂದಿದ್ದರಿಂದ ಪಿಕ್ ಮಾಡಿ ಗುಡ್ ಮಾರ್ನಿಂಗ್ ಡ್ಯಾಡ್ ಎಂದನು Siddharth. Good morning Siddu, is there everything okay? ಇಲ್ಲಿಗೆ ಬರುವವನು ಏನೋ ಇಶ್ಯೂ ಇದೆಯಾ ಅಂತ ಸಡನ್ನಾಗಿ ನಿಂತು ಬಿಟ್ಟೆ. ಇನ್ನೂ ಎಷ್ಟು ದಿನ ಹಿಡಿಯುತ್ತದೆ ಸ್ಟಾರ್ಟ್ ಔಟ್ ಆಗುವುದಕ್ಕೆ? ನನಗೇ ಗೊತ್ತಿಲ್ಲ ಡ್ಯಾಡ್ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಆದಷ್ಟು ಬೇಗ ಆಗೋಗುತ್ತೆ dad, I am working on it. Okay, Sakshi conceive ಆಗಿದ್ದಾಳೆ ಅಲ್ವಾ? ನೀನು ಆಕೆಯ ಜೊತೆಯಲ್ಲೇ ಇದ್ದರೆ ಚೆನ್ನಾಗಿರುತ್ತದೆ. ಬೇಗ ಬರುವುದಕ್ಕೆ ಟ್ರೈ ಮಾಡು. ತುಂಬ ಟೈಮ್ ಹಿಡಿಯುವ ಥರ ಇದ್ದರೆ ಒಂದು ಬಾರಿ ಬಂದು ಹೋಗು. She will be feel good. Okay dad, bye Siddu, don't take too much pressure. Sure dad, bye ಎಂದು ಫೋನ್ ಇಟ್ಟನು ಸಿದ್ಧಾರ್ಥ್. ನನಗೂ ಬರಬೇಕು ಅಂತಾನೇ ಇದೆ ಡ್ಯಾಡ್, ಆದರೆ ಸಾಕ್ಷಿ ಮುಂದೆ ಸತ್ಯವನ್ನು ಮುಚ್ಚಿಟ್ಟು ನಾರ್ಮಲ್ ಆಗಿ ನಟಿಸುವುದು ನನ್ನಿಂದ ಆಗಲ್ಲ. ಹಾಗಂತ ಆಕೆಗೆ ನಿಜ ಹೇಳಲಾರೆನು. It's not a simple matter. Vijay ಈ ರೀತಿ ಕಂಡೀಷನ್ನಲ್ಲಿ ಇದ್ದಾನೆ ಅಂತ ಗೊತ್ತಾದರೆ ಸಾಕ್ಷಿ ಕೈಯಲ್ಲಿ ಸಹಿಸಿಕೊಳ್ಳಲು ಆಗುವುದಿಲ್ಲ. ಆ ಸ್ಟ್ರೆಸ್ ಸಾಕ್ಷಿಗೆ, ಹುಟ್ಟುವ ಮಗುವಿಗೆ ಇಬ್ಬರಿಗೂ ಒಳ್ಳೆಯದು ಅಲ್ಲ. ಅದಕ್ಕೆ ವಿಜಯ್ ಸರ್ಜರಿ ಆದಮೇಲೆ ಗುಡ್ ನ್ಯೂಸ್ನೊಂದಿಗೆ ಸಾಕ್ಷಿಯನ್ನು ಫೇಸ್ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ. ಏನು ನಡೆಯುತ್ತದೋ ನೋಡಬೇಕು. ಭಾರವಾಗಿ ನಿಟ್ಟುಸಿರು ಬಿಟ್ಟು ಒಳಗಡೆಗೆ ಹೋದನು ಸಿದ್ಧಾರ್ಥ್. ತನ್ನ ಸಿಸ್ಟಮ್ನಲ್ಲಿ ಪ್ರಾಜೆಕ್ಟ್ ಸ್ಟೇಟಸ್ ಅಪ್ಡೇಟ್ ಮಾಡುತ್ತಿರುವ ದಿವ್ಯಾ ಏನೋ ಡೌಟ್ ಬಂದು ವಿಕ್ರಮ್ಗೋಸ್ಕರ ನೋಡಿದರೆ ಪಕ್ಕದ ಕ್ಯಾಬಿನ್ನಲ್ಲಿ ಇರುವ ಎಚ್ ಆರ್ ಡಿಪಾರ್ಟ್ಮೆಂಟ್ ಹುಡುಗಿಯರ ಜೊತೆ ಮಾತನಾಡುತ್ತಾ ಕಾಣಿಸಿದನು. ಅವರ ಜೊತೆ ನಗುತ್ತಾ ಮಾತನಾಡುತ್ತಿರುವ ವಿಕ್ರಮ್ನನ್ನು ನೋಡಿದ ತಕ್ಷಣ ಒಮ್ಮೆಲೆ ಆಕೆಯ ಮುಖದಲ್ಲಿ ಬಣ್ಣಗಳು ಬದಲಾದವು. ಪೆನ್ನನ್ನು ಮುಷ್ಟಿಯಲ್ಲಿ ಗಟ್ಟಿಯಾಗಿ ಹಿಡಿದುಕೊಂಡು ಟೇಬಲ್ ಮೇಲೆ ಕೋಪವಾಗಿ ಚುಚ್ಚುತ್ತಿದ್ದಾಳೆ. ಸ್ವಲ್ಪ ಸಮಯಕ್ಕೆ ವಿಕ್ರಮ್ ಹೊರಗಡೆಗೆ ನಡೆದರೆ ಸಿಟ್ಟಿನಿಂದ ಎದ್ದು ಆ ಹುಡುಗಿಯರ ಹತ್ತಿರಕ್ಕೆ ಹೋದಳು. ಮಿಸ್ ಸುಷ್ಮಾ ಅಂಡ್ ವೈಷ್ಣವಿ, ನಾನು ಕೇಳಿದ ರಿಪೋರ್ಟ್ಸ್ ಎಲ್ಲಿ? Salary and time sheet update ಎಲ್ಲಿ ಎಂದು ಕೇಳುತ್ತಿದ್ದರೆ ಒಂದು ಗಂಟೆಯಲ್ಲಿ ಅಪ್ಡೇಟ್ ಮಾಡ್ತೀವಿ ಮೇಡಮ್ ಎಂದರು ಹೆದರಿಕೊಂಡು ನೋಡುತ್ತಾ. ಹರಟೆಯೊಂದಿಗೆ ಕಾಲಕ್ಷೇಪ ಮಾಡದೆ ಕಾನ್ಸಂಟ್ರೇಷನ್ ಆನ್ ವರ್ಕ್. ಇನ್ನೊಂದು ಬಾರಿ ಈ ರೀತಿ ಟೈಮ್ ವೇಸ್ಟ್ ಮಾಡುತ್ತಾ ಕಾಣಿಸಿದರೆ I will not excuse. ಸ್ವಲ್ಪ ಸೀರಿಯಸ್ ಧ್ವನಿಯೊಂದಿಗೆ ಹೇಳಿ ತನ್ನ ಕ್ಯಾಬಿನ್ನೊಳಕ್ಕೆ ಬಂದಳು ದಿವ್ಯಾ. ಮೇಡಮ್ಗೆ ಅಷ್ಟು ಕೋಪ ಬರುವುದಕ್ಕೆ ಕಾರಣ ನಾವು ವರ್ಕ್ ಮಾಡಲಿಲ್ಲ ಅಂತಾನಾ ಅಥವಾ ವಿಕ್ರಮ್ ಸರ್ ಜೊತೆ ಮಾತನಾಡಿದ್ವಿ ಅಂತಾನಾ? I think she is feeling jealousy ಎಂದು ಸುಷ್ಮಾ ಹೇಳುತ್ತಿದ್ದರೆ, ಈ ಮಾತುಗಳೇನಾದರೂ ಮೇಡಮ್ ಕೇಳಿಸಿಕೊಂಡರೆ ನಿನ್ನನ್ನು ನನ್ನನ್ನು ಇಬ್ಬರನ್ನೂ ಜಾಬ್ನಿಂದ ತೆಗೆದು ಬಿಡುತ್ತಾರೆ. ಮೊದಲೇ ಆಕೆ ತುಂಬ ಸ್ಟ್ರಿಕ್ಟ್, ಬಾಯಿ ಮುಚ್ಕೊಂಡು ಆ ರಿಪೋರ್ಟ್ ರೆಡಿ ಮಾಡು ಎಂದಳು ವೈಷ್ಣವಿ. ಸ್ವಲ್ಪ ಸಮಯಕ್ಕೆ ಒಳಗಡೆಗೆ ಬಂದನು ವಿಕ್ರಮ್.
ಎಷ್ಟೊತ್ತಿನಿಂದ ನಿನಗೋಸ್ಕರ ಕಾಯುತ್ತಿದ್ದೇನೆ ಬಾವ. ಈ ನಡುವೆ ಫ್ಯಾನ್ಸ್ ಜೊತೆ ಹರಟೆ ಜಾಸ್ತಿ ಆಯಿತು ನಿಮಗೆ. ಸಿಸ್ಟಮ್ನಲ್ಲಿ ನೋಡುತ್ತಾ ಹುರಿದುಕೊಳ್ಳುತ್ತಾ ಹೇಳಿದ ದಿವ್ಯ ಮಾತುಗಳಿಗೆ ಮುಗುಳ್ನಗೆಯಿಂದ ನೋಡಿದನು ವಿಕ್ರಮ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.